Lakshmi Baramma ಧಾರಾವಾಹಿ ಸ್ಟಾರ್ಟಿಂಗ್ ಕತೆ ನೋಡಿದಾಗ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಅಂದರೆ ಕೀರ್ತಿ ಯಾಕೆ ವೈಷ್ಣವನಿಂದ ದೂರ ಆದಳು ಅನ್ನೋವಂಥದ್ದು ಟ್ವಿಸ್ಟನ್ನು ತುಂಬ ಚೆನ್ನಾಗಿ ತಗೊಂಡೋದ್ರು.
ಹೌದು ಹೌದು.
ಆ ಮೂಮೆಂಟಲ್ಲಿ ಏನು ಅನಿಸ್ತು ನಿಮಗೆ? ವೀಕ್ಷಕರಿಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನಿಸ್ತು ಆ ಎಪಿಸೋಡ್ಗಳೆಲ್ಲ.
ಅದೇನೆ ನಾನು ನಮಗೆ ಅಲ್ಲಿ ನಡೆಯುವಾಗ ಸಿಚುವೇಶನ್ ನಮಗೆ ಆ್ಯಕ್ಚುಲಿ ಕೆಲವೊಂದು ಸತಿ ನಾ ಸ್ಟೋರಿ ಅಷ್ಟು ಕ್ಲಿಯರಾಗಿ ಗೊತ್ತಿರಲ್ಲ.
ಹ್ಮ್
ಆನ್ಲೈನ್ ಬಂದ್ರೂ ಕೂಡ ಅಷ್ಟು ಅಲ್ಲಿ ಸೆಟ್ಟಿಗೆ ಹೋದ್ಮೇಲೆ ಗೊತ್ತಾಗೋದು. ನಾವು ಹೋದಾಗ ವಾವ್ ಈ ಥರನೂ ಇರುತ್ತಾ, ಈ ಥರನೂ ಇರುತ್ತಾ ಅಂತಲೂ ಇರ್ತಿದ್ವಿ ನಾವು. ಆ್ಯಂಡ್ ಕೀರ್ತಿ ಪ್ರಿಪೇರ್ ಆಗೋ ರೀತಿ ಇರುತ್ತಲ್ಲ ಅವಳು ತನ್ವೀರಾ, ಸೊ ಅವಳು ಪ್ರಿಪೇರ್ ಆಗೋ ರೀತಿನೇ ನಾನು ನಾವು ಆ್ಯಕ್ಚುಲಿ ಎಷ್ಟೋ ಸತಿ ಅವಳ ಪರ್ಫಾರ್ಮೆನ್ಸ್ಗೆ ನಾವು ಶಾಕ್ ಆಗಿದ್ದೀವಿ ಬಿಟ್ಟರೆ, ಓ ಈ ಥರನೂ ಅವಳ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಆ ಸೀನ್ನ ಓದಿ ಅವಳು ಪ್ರಿಪೇರ್ ಆಗೋ ರೀತಿ ಹಿಡಿದು ಅದು ಜನಕ್ಕೆ ಒಂದು ಇಂಪ್ರೆಸ್ ಆಗಿ ಓ ಈ ಥರ ಟ್ವಿಸ್ಟ್ ಕೊಡ್ಬೋದು ಅನ್ನೋದನ್ನು ಅವಳೇ ಯೋಚನೆ ಮಾಡಿ ಮಾಡ್ತಿದ್ಲು. That was nice actually.
Supreetha ಆರಂಭದಲ್ಲಿ ನೆಗೆಟಿವ್ ಶೇಡು, ಲಕ್ಷ್ಮಿ ಕಂಡ್ರೆ ಆಗದೇ ಇಲ್ಲ, ಬಡವ್ರ ಮನೆ ಹುಡುಗಿ ಇಷ್ಟ ಇಲ್ಲ, ನನ್ನ ವೈಷ್ಣವ್ಗೆ ಒಳ್ಳೆ ಬ್ಯಾಕ್ಗ್ರೌಂಡ್ ಇರೋ ಹುಡುಗಿನೇ ಬೇಕು, ಕೀರ್ತಿನೇ ಬೇಕು ಅಂತ ಹೇಳೋವಂಥದ್ದು. ಆ ನಂತರದಲ್ಲಿ ಬದಲಾಗಿರುವಂಥದ್ದು. ವೀಕ್ಷಕರಿಂದ ಯಾವ ರೀತಿ ಪ್ರತಿಕ್ರಿಯೆ ಬಂತು ನಿಮಗೆ ಆ ಟೈಮಲ್ಲಿ?
ನಾನು ಫಸ್ಟು ತುಂಬ ನೆಗೆಟಿವ್ ಆಗಿದ್ದರು ಜನ. ನಿನಗೇನಿದೆ ಅಣ್ಣನ ಮನೇಲಿ ಬಂದು ಕೂತ್ಕೊಂಡು ನೀನೇನು ಮಾತಾಡೋಳು, ತುಂಬ ಅಂದರೆ ತುಂಬ, ಇನ್ಕ್ಲೂಡಿಂಗ್ ನಾನು ಪರ್ಸ್ನಲ್ಲಾಗಿ ಏನೋ ಒಂದು ಪೋಸ್ಟ್ ಹಾಕಿದ್ರು ಅದಕ್ಕೂ because ದೇವರ ಅವ್ರು ತುಂಬ ಸಿಟ್ಟು ಬಂದ್ಬಿಟ್ಟಿತ್ತಲ್ವಾ, ಥೂ ಹೆಂಗಿದಾಳೆ ಇವಳು, ಬಟ್ಟೆ ಹೆಂಗಾಗ್ತಾಳೆ ಅಂತ ನನಗೆ ನಗು ಬರ್ತಿದ್ದಿದ್ದು ಅದೇ. ಅವಾಗ ನನ್ನ ಬಟ್ಟೆನ ತುಂಬ ಕೆಟ್ಟದಾಗೆ ಜಡ್ಜ್, ಯಾವಾಗ ನಾನು ಪಾಸಿಟಿವ್ ಆದೆ ಅದೇ ಬಟ್ಟೆ ಹಾಕಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತೀರ, ಎಷ್ಟು ಚೆಂದ ಡ್ರೆಸ್ ಸೆನ್ಸು ನಿಮ್ಮದು, ಅದು ನಾನು ಪಾಸಿಟಿವ್ ಬಂದೆ ಅನ್ನೋದು ಕಾರಣಕ್ಕೆ, ಒಳ್ಳೆ ಒಳಾಗಿದೆ ಟರ್ನ್ ಆದೆ ಅನ್ನೋ ಕಾರಣಕ್ಕೆ ಜನಕ್ಕೆ ಇಷ್ಟ ಆಗಿದ್ದು. ಸೊ ಜನ ಒಳ್ಳೆಯವ್ರನ್ನ ತುಂಬ ಅದರ ಬೇರೆ ರೀತಿಯಾಗಿ ನೋಡ್ತಾರೆ. ಅದೇ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ಅವ್ರು ಏನೇ ಮಾಡಿದ್ರು ಅದು ತಗೊಳ್ಳಲ್ಲ ಅನ್ನೋದು ನಂಗೆ ತುಂಬ ಜನ ಇಷ್ಟಪಟ್ಟಿದ್ದು ಅದೇನೆ. ಅದು ಕಾವೇರಿಗೆ ಟಕ್ಕರ್ ಅನ್ನೋ ಥರ ಬಂದ್ಬಿಡ್ತಲ್ವ ಅಪೋಸಿಟ್ ಆಗಿ ಅಂತ ಹೇಳಿ ಜನ ಖುಷಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಲಕ್ಷ್ಮಿ ತುಂಬ ಸ್ಮೂತ್ ಆಗ್ತಾಳೆ, ಕೀರ್ತಿಗೇನೂ ಅರ್ಥ ಆಗ್ತಿಲ್ಲ ಕಾವೇರಿ ಮಾಡೋದು ಅಂತ.
ಹ್ಮ್ ಹ್ಮ್.
ಬಟ್ ನನಗೆ ಒಬ್ಬಳಿಗೆ ಎಲ್ಲದೂ ಅರ್ಥ ಆಗ್ತಾ ಇದ್ದದ್ದು ಕಾವೇರಿದು ಅಂತ ಹೇಳಿ. ಸೊ ಅದಕ್ಕೆ ಜನಕ್ಕೆ ಖುಷಿ. ಕೀ ಲಕ್ಷ್ಮಿಗಾಗಲ್ಲ ಕಾವೇರಿಗೆ ಅಷ್ಟು ಇದಾಗಿ ಮಾತಾಡೋಕ್ಕೆ, ಬಟ್ ನಿಮಗೆ ಅರ್ಥ ಆಗುತ್ತೆ, ನೀವು ಕೊಡ್ತಾ ಇದ್ದೀರಾ ಅನ್ನೋ ಥರ ಅವ್ರಿಗೆ ಅದೇ ಖುಷಿ, ಕಾವೇರಿಗೆ ಸಕ್ಕತ್ತಾಗಿ ಇದು ಮಾಡ್ತೀರಾ ಮೇಡಮ್ ಅಂತ ಹೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.